ಸರ್, ಇವತ್ತು ನಮ್ಮ ಯಲಹಂಕ ಗ್ರಾಮಾಂತರ ಮಂಡಲ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ಹಾಗೂ ನಿಮ್ಮ ಏನು ಗುರುಗಳಾದಂಥ ಮಂಜಣ್ಣವ್ರದ್ದು ಬರ್ತ್ಡೇ ಇದೆ. ಈ ಸಂದರ್ಭದಲ್ಲಿ ತುಂಬ ಜನ ವಿಶ್ ಮಾಡ್ತಾವ್ರೆ. ಏನು ಹೇಳ್ತಾರೆ?
ಇವತ್ತು ಅವರು ಸಂಪಾದಿಸಿದಂತಹ ಜನಗಳು ಅಪಾರ ಸಂಖ್ಯೆಯಲ್ಲಿ ಬಂದು ಅವರನ್ನು ವಿಶ್ ಮಾಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು ಎಂದು ಆಶಿಸುತ್ತೇನೆ. ಮುಂದಿನ ಸ್ಥಳೀಯ ZP ಚುನಾವಣೆ ಆಗಿರ್ಬೋದು, ಯಾವುದೇ ಒಂದು ಚುನಾವಣೆಗೆ ಅವರು ಸ್ಪರ್ಧೆ ಮಾಡಿ ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು ಎಂದು ನಮ್ಮ ಬಯಕೆ. ಹಾಗೂ ಅವರ ಕಾರ್ಯಕರ್ತರೆಲ್ಲರೂ ಇನ್ನಷ್ಟು ಅವ್ರನ್ನ ಪ್ರೀತಿಸಬೇಕು, ಇನ್ನಷ್ಟು ಪ್ರೋತ್ಸಾಹಿಸಬೇಕು ಎಂದು ಕೇಳ್ಕೊತೀನಿ. ಇಂದು ಅವರ ಹುಟ್ಟುಹಬ್ಬದ ಪ್ರಯುಕ್ತ
ಎಲ್ಲರ ಪರವಾಗಿ
ಎಲ್ಲರ ಪರವಾಗಿ ಶುಭಾಶಯಗಳನ್ನು ಕೋರುತ್ತಿದ್ದೇನೆ.
ತಮ್ಮ ಹೆಸರು ಸರ್?
ಹರೀಶ್ ಎಂ, ಯಲಹಂಕ ಗ್ರಾಮಾಂತರ ಮಂಡಲ ಉಪಾಧ್ಯಕ್ಷರು.
ಏನಾಗಿದೆ?